ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಈ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ನೋಡೋಣ. ಇದು ಬೆಳಗಿನ ಜಾವದಲ್ಲಿ ಊರಲ್ಲಂತೂ ಸಿಕ್ಕಾಪಟ್ಟೆ ಚಳಿ. ಹಾಗೆ ರಂಗೋಲಿ ಎಲ್ಲ ಹಾಕಿಬಿಟ್ಟು ನಮ್ಮ ಅಮ್ಮ ಒಲೆನ ಎಲ್ಲ ತೊಳಿತಾ ಇದ್ದರು. ತೊಳೆದ್ಬಿಟ್ಟು ಇವತ್ತು ಷಷ್ಠಿ ಅಂತ ಹೇಳಿಬಿಟ್ಟು ಅದಕ್ಕೆ ಬದನೆಕಾಯಿನೆಲ್ಲ ಹಾಕಿ ಬೇಯಿಸ್ತಾ ಇದ್ದಾರೆ. ಯಾಕಂದರೆ ಸುಬ್ರಹ್ಮಣ್ಯ ಷಷ್ಠಿ ಅಂತ ಅಂದಮೇಲೆ ಬದನೆಕಾಯಿ ಬಜ್ಜಿ ಮಾಡ್ತಾರೆ. ನಮ್ಮ ಊರ ಸೈಡಲ್ಲಿ ಈ ಥರ ಮಾಡ್ತಾರೆ, ಬೇರೆ ಊರ ಸೈಡಲ್ಲಿ ಹೇಗೆ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಮನೇಲಿ ಆದ ನಂತರ ನಾವು ನಮ್ಮ ಅಪ್ಪನ ಮನೆಗೆ ಬಂದೆ. ಅಪ್ಪನ ಮನೆಗೆ ಬಂದುಬಿಟ್ಟು ನಮ್ಮ ಹೊಲದಲ್ಲಿ ಮಾಡ್ತಾರೆ. ಕೆಲವರು ನಾಗಲ್ ಮಡ್ಕೆಲಿ ಹೋಗಿಬಿಟ್ಟು ಅಲ್ಲಿ ಜಾತ್ರೆ ಜನವರಿಯಲ್ಲಿ, ಅದಕ್ಕೋಸ್ಕರ ಅಲ್ಲಿ ಮಾಡೋರು ಅಲ್ಲಿ ಮಾಡ್ತಾರೆ, ಇಲ್ಲಿ ಮನೇಲಿ ಮಾಡ್ಕೊಳ್ಳೋರು ಮನೇಲಿ ಮಾಡ್ಕೊತಾರೆ. ನಾವು ನನ್ನ ಮನೇಲಿ ಮಾಡಿ ಮತ್ತೆ ನಮ್ಮ ಅಪ್ಪನ ಮನೆಗೆ ಬಂದೆ. ಇಲ್ಲಿ ನೋಡಿ, ಅಡುಗೆ ಮಾಡಲಿಕ್ಕೆ ಎಲ್ಲ ನಮ್ಮಪ್ಪ ಒಲೆಗೆ ರೆಡಿ ಮಾಡ್ತಾ ಇದ್ದಾರೆ. ಅಬ್ಬ, ನನಗಂತೂ ಸಿಕ್ಕಾಪಟ್ಟೆ ಚಳಿ, ಬೆಳಿಗ್ಗೆಯಿಂದ ಉಪವಾಸ. ಇತ್ತೀಚೆಗೆ ವಿಡಿಯೋ ಮಾಡಲಿಕ್ಕೆ ಆಗ್ತಾ ಇಲ್ಲ, ಯಾಕಂದರೆ ಒಂದು ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ಈಗ ಫ್ರೀ ಇದ್ದೆ ಅಂತ ಈಗ ಮಾಡಾಕಿದೆ ಅಷ್ಟೇ. ಹಾಗೆ ನೋಡಿ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಬದನೆಕಾಯಿ, ಮೆಣಸಿನ್ಕಾಯಿ, ಟೊಮೊಟೊ ಅದನ್ನೆಲ್ಲ ಹಾಕಿ ಬೇಯಿಸ್ತಾರೆ. ಬೇಯಿಸ್ಬಿಟ್ಟು ಬಜ್ಜಿ ಮಾಡ್ತಾರೆ. ನೋಡಿ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಇನ್ನೊಬ್ಬರು ಯೂಟ್ಯೂಬರ್ ಸಹ ಬಂದಿದ್ದಾರೆ, ಅವರು ಸಹ ಅವರು ಬ್ಲಾಗ್ಗೆ ಮಾಡ್ಕೊತಾ ಇದ್ದಾರೆ. ಹಾಗೆ ನಾನು ನಮ್ಮ ಬ್ಲಾಗ್ಗೆ ಮಾಡಿಕೊಂಡು ಬದನೆಕಾಯಿ ಬೇಯಲಿಕ್ಕೆ ಇಟ್ಟಿದ್ದಾರೆ. ನಮ್ಮಪ್ಪ ಎಂತಕ್ಕೋ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಹೊಲದಲ್ಲಿ ಚೆನ್ನಾಗಿರುತ್ತೆ ಒಂಥರ, ನೋಡಲಿಕ್ಕೆ ಚಂದ. ಹಾಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಅಲ್ಲಿ ನಮ್ಮಪ್ಪ ಎಂಥ ನೀರೇನೋ ಇದು ಮಾಡ್ತಾ ಇದ್ದಾರಲ್ವ, ಬೋರ್ ಹಾಕ್ಸಿದಾರಲ್ವ, ಅಲ್ಲಿ ಗಂಗಮ್ಮನ ಪೂಜೆನ ಮಾಡಿಬಿಟ್ಟು ನಾವು ಮಾಡಿಟ್ಟಿರುವಂತಹ ನೈವೇದ್ಯನ ದೇವರಿಗೆ ಸಮರ್ಪಣೆ ಮಾಡಿಬಿಟ್ಟು ಆ ನಂತರ ಮುಂದಿನ ಕಾರ್ಯಗಳನ್ನೆಲ್ಲ ಮಾಡ್ಕೊತಾರೆ. ನೋಡಿ, ಇಲ್ಲಿ ಅಕ್ಕಿಗೆ ಅದೆಂಥ ಬೇಳೆನೋ ಏನೋ ಹಾಕಿಬಿಟ್ಟು ಬೇಯಿಸ್ತಾರೆ, ಯಾಕಂದರೆ ಆ ರೀತಿ ಮಾಡಬೇಕಂತೆ, ಅದಕ್ಕೋಸ್ಕರ. ಹೊಲದಲ್ಲಿ ಊಟ ಮಾಡಲಿಕ್ಕೆ, ಅಡುಗೆ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನನಗೂ ಇಷ್ಟ. ಸುಮಾರು ದಿನದಿಂದ ಅಂದ್ಕೊತಾ ಇದ್ದೆ ಹೊಲ್ದಲ್ಲಿ ಹೋಗಬೇಕು, ಊಟ ಮಾಡಬೇಕು ಅಂತ. ಅದು ಈಗ ಸಿಕ್ತು. ಅದಕ್ಕೋಸ್ಕರ ನಾನು ಹೊಲದಲ್ಲಿ ಹೋಗಿಬಿಟ್ಟು ಹಾಗೆ ನನಗೂ ಒಂದು ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಬೋದು ಅಂತ ಬಂದೆ. ನೋಡಿ, ಅಕ್ಕಿ ಹಾಕ್ತಾಯಿದ್ದಾರೆ ಬೇಯಲಿಕ್ಕೆ.
ಚೆನ್ನಾಗಿರುತ್ತೆ ಹೊಲದಲ್ಲಿ ಒಂಥರ ನೋಡಲಿಕ್ಕೆ ವಾತಾವರಣ ಎಲ್ಲ. ನೋಡಿ ನಮ್ಮ ಅತ್ತೆ ಅವರು. ಹಾಗೆ ಈಗ ನೋಡಿ ಬೆಂದಿದೆ ಬದನೆಕಾಯಿ ಬಜ್ಜಿ ಎಲ್ಲ ರೆಡಿ ಮಾಡಿದ್ದಾರೆ. ನಮ್ಮ ಅಪ್ಪನೇ ಬದನೆಕಾಯಿ ಬಜ್ಜಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಮ್ಮಪ್ಪ ಚೆನ್ನಾಗಿ ಕಲಿಸ್ತಾ ಇದ್ದಾರೆ. ಅದು ಮೆಣಸಿನ್ಕಾಯಿ ಎಲ್ಲ ಕೈ ಉರಿಯುತ್ತೆ, ಅದಕ್ಕೋಸ್ಕರ ಕಲಿಸ್ಲಿಕ್ಕೆ ಆಗಲ್ಲ. ಅದಕ್ಕೆ ನಮ್ಮ ಅಪ್ಪನೇ ಕಲಿಸ್ತೀನಿ ಅಂತ ಅಂದರು. ಅದಕ್ಕೆ ನಮ್ಮ ಅಪ್ಪಂಗೆ ಬಿಟ್ವಿ, ಕಲಿಸಿ ನೀವೇ ಅಂತ. ಹಾಗೆ ನಿಮ್ಮ ಊರು ಸೈಡು ಸುಬ್ರಹ್ಮಣ್ಯ ಷಷ್ಠಿ ಹೇಗೆ ಮಾಡ್ತೀರಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮೂರಲ್ಲಿ ಈ ರೀತಿ ಮಾಡ್ತಾರೆ, ಅದಕ್ಕೆ ಹೇಗೆ ಮಾಡ್ತಾರೆ ಅಂತ ನಿಮಗೂ ಗೊತ್ತಾಗಲಿ ಅಂತ ಒಂಚೂರು ಕ್ಲಿಪ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಹೇಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಬದನೆಕಾಯಿ ಬಜ್ಜಿಗೆ ಒಂದು ಸ್ವಲ್ಪ ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಈರುಳ್ಳಿ ಅದೆಲ್ಲ ಹಚ್ಬಿಟ್ಟು ಒಗ್ಗರಣೆಗೆ ರೆಡಿ ಮಾಡ್ತಾ ಇದ್ದಾರೆ ನಮ್ಮ ಚಿಕ್ಕಮ್ಮ. ಇದೆಲ್ಲ ಅಡುಗೆ ಎಲ್ಲ ಆದಮೇಲೆ ಇಲ್ಲಿ ಗ್ರಾಮ ದೇವತೆ ಅಂತ ಇರುತ್ತೆ, ಆ ದೇವರಿಗೆ ನೈವೇದ್ಯನ ಅರ್ಪಣೆ ಮಾಡಿಬಿಟ್ಟು ಆಮೇಲೆ ನಾವು ಊಟ ಮಾಡೋದು. ಅದು ಇಲ್ಲಿನ ವಾಡಿಕೆ, ಅದಕ್ಕೋಸ್ಕರ. ಇನ್ನೇನು ಬಜ್ಜಿ ರೆಡಿ. ಈಗ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ ನಮ್ಮಪ್ಪ. ಇನ್ನೇನು ಆಯಿತು. ಹಾಗೆ ನಾನು ನಮ್ಮ ಅತ್ತೆ ಇಲ್ಲಿ ನಾ ಹೇಳಿದ್ನಲ್ವ ಹಾಗೆ ಗಂಗಮ್ಮನ ಪೂಜೆ ಮಾಡಬೇಕು ಅಂತ, ಅದನ್ನು ಮಾಡಲಿಕ್ಕೆ ಅಂತ ಬೋರ್ ಹಾಕ್ಸಿದ್ದೀವಲ್ಲ, ಅಲ್ಲೇ ನಾವು ಗಂಗಮ್ಮನ ಪೂಜೆ ಮಾಡೋದು. ಅದಕ್ಕೋಸ್ಕರ ಬಂದು ಇನ್ನೇನು ಬದನೆಕಾಯಿ ಬಜ್ಜಿ ಎಲ್ಲ ಆಯ್ತಲ್ಲ, ಅನ್ನ ಎಲ್ಲ ಆಯಿತು. ಅದಕ್ಕೋಸ್ಕರ ದೇವರಿಗೆ ನೈವೇದ್ಯನ ಮಾಡಿಬಿಟ್ಟು ನಾವು ಇಲ್ಲಿ ಪೂಜೆ ಮಾಡಲಿಕ್ಕೆ ಬಂದ್ವಿ. ನಮ್ಮ ಅಪ್ಪ ಮತ್ತು ನನ್ನ ತಮ್ಮ ಅಲ್ಲಿ ದೇವರಿಗೆ ನೈವೇದ್ಯ ಮಾಡಲಿಕ್ಕೆ ತೊಗೊಂಡೋದರು. ನಾವಿಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಅದಕ್ಕೆ ಆಮೇಲೆ ಹಾಲೆಲ್ಲ ಹಾಕಿಬಿಟ್ಟು ಪೂಜೆ ಮಾಡಿಬಿಟ್ಟು ನಾವು ಇಲ್ಲಿ ನಾಗಪ್ಪ ಇದೆ, ಅಲ್ಲೂ ಸಹ ಅದು ವಿಡಿಯೋ ಮಾಡಲಿಕ್ಕಾಗಿಲ್ಲ, ಬಟ್ ಇಷ್ಟು ಮಾತ್ರ ನಾನು ಮಾಡ್ಕೊಂಡಿದ್ದು. ನಾಗಪ್ಪನ ಪೂಜೆ ಎಲ್ಲ ಆದಮೇಲೆ ನಮ್ಮಪ್ಪ ಸಹ ಬಂದ ಮೇಲೆ ನಮ್ಮ ಉಪವಾಸನ ನಾವು ಬಿಟ್ವಿ. ನೋಡಿ ಈಗ ನಮ್ಮ ಚಿಕ್ಕಮ್ಮ ಎಲ್ಲ ಊಟ ಇಡ್ತಾ ಇದ್ದಾರೆ ಎಲ್ಲರಿಗೂ. ಬಜ್ಜಿ ಹಾಗೆ ಅನ್ನ. ಸುಬ್ರಹ್ಮಣ್ಯಗೆ ಇಷ್ಟವಾದದ್ದು ಬದನೆಕಾಯಿ ಬಜ್ಜಿ ಅಂತೆ. ಅದಕ್ಕೋಸ್ಕರ ಅವ್ರಿಗೆ ಏನೇನು ಇಷ್ಟನೋ ಅದನ್ನು ಮಾಡಿ, ಮೇಯ್ನು ಬದನೆಕಾಯಿ ಬಜ್ಜಿ, ಆಮೇಲೆ ನಿಮಗೆ ಏನೇನು ಬೇಕು ಅನಿಸುತ್ತೋ ಅದನ್ನು ನೀವು ಮಾಡ್ಕೊಂಬ. ಒಂದು ಸ್ವಲ್ಪ ಜನ ಬರ್ತಾರೆ ಅಂದಿದ್ನಲ್ವ ಮಕ್ಕಳು, ಅವರು ಸಹ ದೇವರ ದರ್ಶನ ಮಾಡಿಕೊಂಡು ಬಂದರು. ನಮ್ಮ ಅಪ್ಪಂಗಂತೂ ಹೊಟ್ಟೆ ಹಸಿವಾಗಿತ್ತು. ಯಾಕಂದರೆ ನಮ್ಮಪ್ಪ ಯಾವತ್ತೂ ಅಷ್ಟೊತ್ತು ತನಕ ಇರಲ್ಲ. ಯಾಕಂದರೆ ಹೊಲ ಕೆಲಸ ಮಾಡೋರಿಗೆ ಇರಲಿಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಸಹ ಊಟ ಮಾಡಿಬಿಟ್ಟು ಮುಂದಿನ ಕಾರ್ಯಗಳೆಲ್ಲ ಮಾಡಿಕೊಂಡು ಮನೆ ಕಡೆಗೆ ವಾಪಸ್ಸಾದ್ವಿ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep smiling. Thank you for watching.